ಯಾವ ಸುಗ್ರೀವಾಜ್ಞೆ Karnataka micro loan and small loan prevention of coercive actions ordinance 2025 ರಾಜ್ಯದ ಜನರ ಹಿತದೃಷ್ಟಿಯಿಂದ ಸುಮಾರು 4 ಕೋಟಿ 25 ಲಕ್ಷ ಜನರ ಹಿತವನ್ನು ಕಾಪಾಡ್ತಕ್ಕಂಥ ದೃಷ್ಟಿಯಿಂದ ಸನ್ಮಾನ್ಯ Siddaramaiah ನವರ, DK Shivakumar ಅವರ ನೇತೃತ್ವದ ಮಂತ್ರಿಮಂಡಲ, ಕರ್ನಾಟಕ ರಾಜ್ಯ ಸರ್ಕಾರ ಏನು ಈ Ordinance ಅನ್ನ ಮಾಡಿ ಘನತವೆತ್ತ ರಾಜ್ಯಪಾಲರಿಗೆ ಕಳಿಸಿ, ರಾಜ್ಯಪಾಲರು ಮೊನ್ನೆ 12ನೇ ತಾರೀಕು ಫೆಬ್ರವರಿ 12, 2025ರಲ್ಲಿ ಆ ಒಂದು Ordinance ಗೆ, ಸುಗ್ರೀವಾಜ್ಞೆಗೆ ಅವರು ಇವತ್ತೇನು ಅಸೆಂಟನ್ನು, ಅವರ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕಾರಣರಾದಂಥ ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮತ್ತು ಅವರ ಮಂತ್ರಿಮಂಡಲವನ್ನ ಹಾಗೂ ರಾಜ್ಯದ ರಾಜ್ಯಪಾಲರನ್ನ ಅತ್ಯಂತ ಹೃದಯಪೂರ್ವಕವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಈ ಸುಗ್ರೀವಾಜ್ಞೆಯ ಮೂಲಕ ರಾಜ್ಯದ ಸಣ್ಣ ರೈತರಿರ್ಬೋದು, ಕೃಷಿ ಕಾರ್ಮಿಕರಿರ್ಬೋದು, ಸಣ್ಣ ಸಣ್ಣ ಕೆಲಸ ಮಾಡುವಂಥ ಹಮಾಲಿಗಳಿಂದ ಹಿಡಿದು ಹಾಗೆಯೇ ಸ್ತ್ರೀಶಕ್ತಿ ಇನ್ನಿತರ ಸಹಾಯ ಸಂಘಗಳಲ್ಲಿ ಮಾಡ್ತಕ್ಕಂಥ ಇವರು, ಹೀಗೆ ಅನೇಕ ಜನರನ್ನು ಸುಮಾರು 4 ಕೋಟಿ, 4-4.25 ಕೋಟಿ ಜನರಿಗೆ ಸಂಬಂಧಪಟ್ಟಂಥ ಈ ಲೇವಾದೇವಿ ವಿಚಾರದಲ್ಲಿ ಕೆಲವು ಕ್ರಮಗಳನ್ನು ಜರುಗಿಸಿದ್ದಾರೆ. ರಾಜ್ಯದಲ್ಲಿ ಸುಮಾರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅದರ ಡೈರೆಕ್ಷನ್ಸ್ ಮೇಲೆ ಈ ಮೈಕ್ರೋ ಫೈನಾನ್ಸಿಂಗ್ ಇನ್ಸ್ಟಿಟ್ಯೂಷನ್ ಸುಮಾರು 200 ಇದ್ದಾವೆ. ಸಹಕಾರಿ ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ಸ್ ಅಂತ ಹೇಳಿ ಕಾನೂನಿನ ಚೌಕಟ್ಟಿನಲ್ಲಿ ರಿಜಿಸ್ಟರ್ ಆಗಿರುವಂಥ ಸುಮಾರು 1000 ಇದ್ದಾವೆ. ಹಾಗೆ ಈ ಸ್ವಸಹಾಯ ಸಂಘಗಳು ಸುಮಾರು 1000 ಇದ್ದಾವೆ. ಹೀಗೆ ಸುಮಾರು 2-2.25 ಸಾವಿರ ಸಂಘ ಸಂಸ್ಥೆಗಳಿಂದ ಇವತ್ತು ಸಾಲವನ್ನು 1,10,000 ಕೋಟಿ ಸಾಲವನ್ನ 69 ಲಕ್ಷ ಜನರಿಗೆ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ಅಂದ್ರೆ ಒಂದು ಕುಟುಂಬ, ಒಂದು ಕುಟುಂಬ ಅಂದ್ರೆ 6 ಜನ ಅಂತ ತೆಗೆದುಕೊಂಡ್ರೆ ಸುಮಾರು 4 ಕೋಟಿ 14 ಲಕ್ಷ ಆಗುತ್ತೆ. ಸೊ 1,10,000 ಕೋಟಿನಲ್ಲಿ 60,000 ಕೋಟಿ ಯಾವ ರಿಜಿಸ್ಟರ್ಡ್ ಈ ಮೈಕ್ರೋ ಫೈನಾನ್ಸಿಂಗ್ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ ಅವರು ಕೊಟ್ಟಿದ್ದಾರೆ. ಇನ್ನು ಸುಮಾರು 50,000 ಕೋಟಿಯಷ್ಟು ಅನ್ರಿಜಿಸ್ಟರ್ಡ್ ಏಜೆನ್ಸೀಸ್ ಇವತ್ತು ಕೊಟ್ಟಿರ್ತಕ್ಕಂಥದ್ದನ್ನು ರಾಜ್ಯದಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇದೆ. In fact, as per the guidelines of the Reserve Bank of India, ಯಾರಿಗೆ 3 ಲಕ್ಷ ವಾರ್ಷಿಕ ಆದಾಯ ಇರುತ್ತೆ ಅವರಿಗೆ 1.5 ಲಕ್ಷ, ಮ್ಯಾಕ್ಸಿಮಮ್ 2 ಲಕ್ಷ ಸಾಲ ಕೊಡ್ತಕ್ಕಂಥದ್ದಿದೆ. ಆದರೆ 10 ಲಕ್ಷ, 8 ಲಕ್ಷ, 5 ಲಕ್ಷ ಕಾನೂನು ಬಾಹಿರವಾಗಿ ಕೊಟ್ಟಿರುವಂಥದ್ದು, ಕೊಡದೇನೆ ಚೆಕ್ಗಳನ್ನು, ಪೋಸ್ಟ್ ಡೇಟೆಡ್ ಚೆಕ್ಸು, ಆರ್ನಮೆಂಟ್ಸನ್ನು ತೆಗೆದುಕೊಂಡಿರ್ತಕ್ಕಂಥ ಪ್ರಸಂಗಗಳು, ಹೀಗೆ ಅನೇಕ ರೀತಿಯಲ್ಲಿ ವಸೂಲಿ ಮಾಡುವಂಥ ಸಂದರ್ಭದಲ್ಲಿ ಕಿರುಕುಳವನ್ನು ಕೊಡ್ತಕ್ಕಂಥ, ಅದಕ್ಕೆ ಎಲ್ಲ ರೀತಿಯ ಕಿರುಕುಳವನ್ನು ಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಹೇಗೆ 1975ರಲ್ಲಿ Ordinance ಅನ್ನ ತಂದಿದ್ರು, ಅದನ್ನು 76ರಲ್ಲಿ ಡೆಟ್ ರಿಲೀಫ್ ಆಕ್ಟ್ ಅಂತ ಹೇಳಿ ಕಾನೂನು ತಂದು ಋಣಮುಕ್ತರನ್ನಾಗಿ ಮಾಡಿದಂಥ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಸನ್ಮಾನ್ಯ Siddaramaiah ನವರು, DK Shivakumar ಅವರ ನೇತೃತ್ವದ ಸರ್ಕಾರ ಈ Ordinance ಅನ್ನು ಜಾರಿಗೆ ತಂದಿದ್ದಾರೆ. ಸೊ ಈ Ordinance ಅಲ್ಲಿ ಯಾರು ದುರ್ಬಲ, ವಿಶೇಷವಾಗಿ ದುರ್ಬಲರು, ವೀಕರ್ ಸೆಕ್ಷನ್ಸ್, ಮಹಿಳೆಯರು ಮತ್ತು ರೈತರು, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ಮರುಪಾವತಿ ವಿಷಯದಲ್ಲಿ ಕಿರುಕುಳಗಳನ್ನು ತಪ್ಪಿಸಲು ಈ Ordinance ಸಹಾಯವಾಗ್ತಾ ಇದೆ. ಮೈಕ್ರೋ ಫೈನಾನ್ಸಿಂಗ್ ಸಂಸ್ಥೆಗಳು ಸಾಲುಗಾರರಿಂದ ಯಾವುದೇ ಭದ್ರತೆ ಪಡೆಯುವಂತಿಲ್ಲ, ಠೇವಣಿ ಕೊಡಬೇಕು ಅನ್ನುವಂಥದ್ದನ್ನು ಕಡ್ಡಾಯವಾಗಿ ಸ್ಪಷ್ಟ ಮಾಡಿದ್ದಾರೆ. ಹಾಗೆ Micro finance ಸಂಸ್ಥೆಗಳು ಗ್ರಾಹಕರಿಗೆ ವಿಧಿಸುವ ಬಡ್ಡಿ ದರದ ಪಾರದರ್ಶಕತೆಯನ್ನು ಪಾರದರ್ಶಕವಾಗಿ ಸಾಲಗಾರರಿಗೆ ಲಿಖಿತ ರೂಪದಲ್ಲಿ ತಿಳಿಸುವಂತೆ ಆದೇಶಿಸಲಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕಿನ ಪ್ರಕಾರ ಏನು ಗೈಡ್ಲೈನ್ಸ್ ಇದೆ ಅದನ್ನು ಫಾಲೋ ಮಾಡಬೇಕು ಅನ್ನುವಂಥದ್ದಿದೆ. ಹಾಗೆ ಆಯಾ ಜಿಲ್ಲೆಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಮೈಕ್ರೋ ಫೈನಾನ್ಸಿಂಗ್ ಸಂಸ್ಥೆಗಳು ಜಿಲ್ಲಾ ಅಧಿಕಾರಿಗಳ ಕಚೇರಿನಲ್ಲಿ ನೋಂದಾವಣೆ ಮಾಡಿಕೊಳ್ಳೋದು ಕಡ್ಡಾಯ, ಮ್ಯಾಂಡೇಟರಿ ಮಾಡಲಾಗಿದೆ. ಸದರಿ ಸಂಸ್ಥೆಗಳು ತಾವು ವಿಧಿಸುವ ಬಡ್ಡಿ ದರ, ಸಾಲಗಾರರ ಮಾಹಿತಿ, ಸುಸ್ತಿ ಸಾಲಗಳ ವಿವರ ಮುಂತಾದವುಗಳನ್ನು ಜಿಲ್ಲಾಧಿಕಾರಿಗಳಿಗೆ ಕಡ್ಡಾಯವಾಗಿ ಕನಿಷ್ಠ 3 ತಿಂಗಳಿಗೆ ಒಮ್ಮೆ ನೀಡಬೇಕು ಅನ್ನುವಂಥದ್ದನ್ನು ಸಹ ಕಡ್ಡಾಯ ಮಾಡಲಾಗಿದೆ. ಸದರಿ ಮಾಹಿತಿ ಸಲ್ಲಿಸ್ತಾ ಇದ್ದರೆ 6 ತಿಂಗಳ ಅವರಿಗೆ ಜೈಲು ಶಿಕ್ಷೆ ಅಥವಾ 10,000 ಫೈನನ್ನು ಹಾಕ್ತಕ್ಕಂಥದಕ್ಕೆ ಈ ಒಂದು Ordinance ಅಲ್ಲಿ ಇದೆ.
ಹಾಗೆ ಇದನ್ನು ಇತ್ಯರ್ಥ ಮಾಡೋ ಯಾವುದಾದ್ರೂ ಡಿಸ್ಪ್ಯೂಟ್ಸ್ ಆದರೆ ಅಂಬುಡ್ಸ್ಮನ್ ಮಾಡುವಂಥದ್ದಕ್ಕೂ ಸಹ ಅವಕಾಶವನ್ನು ಇದರಲ್ಲಿ ಮಾಡಲಾಗಿದೆ. ಯಾರು ಅಪರಾಧವನ್ನು ಇದರಲ್ಲಿ ಎಸಗುತ್ತಾರೆ ಅವರಿಗೆ 10 ವರ್ಷ ಶಿಕ್ಷೆ, 5 ಲಕ್ಷ ಫೈನ್ ಮತ್ತು ಅದರ ಇನ್ನು ಕೆಲವು ಸಂದರ್ಭದಲ್ಲಿ ಎರಡೂ ಸಹ 10 ವರ್ಷ ಶಿಕ್ಷೆ ಮತ್ತು 5 ಲಕ್ಷ ಫೈನ್ ಹಾಕುವಂಥ ಕಾಗ್ನೈಸೇಬಲ್ ಮತ್ತು ನಾನ್ ಬೇಲೇಬಲ್ ಅಫೆನ್ಸ್ ಅಂತ ಹೇಳಿ ಸ್ಪಷ್ಟವಾಗಿ ಮಾಡಿದ್ದಾರೆ. ಅದಷ್ಟೇ ಅಲ್ಲದೆ ಈ ಕೇಸ್ ರಿಜಿಸ್ಟರ್ ಮಾಡಾದ ಮೇಲೆ ಯಾರು DYSP level, ಇಲ್ಲಿ ಬೆಂಗಳೂರಿನಲ್ಲಿ ACP ಲೆವೆಲಲ್ಲಿ ಇದ್ದಾರೆ, ಸೊ SI ಆಗಲಿ, CI ಆಗಲಿ, ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ ಅವರ ಪರಿಮಿತಿಗೆ ಹೋಗದೆ ACP ಮತ್ತು DCP DYSP ಲೆವೆಲಲ್ಲಿ ಇದರ ತನಿಖೆ ಆಗಬೇಕು. ಮತ್ತು ಅವರು ಸುಮೋಟೋ ಅವರ ಗಮನಕ್ಕೆ ಬಂದಂಥ ಸಮಯದಲ್ಲಿ ಸೊ ಕೇಸುಗಳನ್ನು ರಿಜಿಸ್ಟರ್ ಮಾಡಿಕೊಳ್ತಕ್ಕಂಥದ್ದಕ್ಕೆ ಈ ಒಂದು ಇದರಲ್ಲಿ ಕಡ್ಡಾಯವಾಗಿ ಮ್ಯಾಂಡೇಟ್ರಿ ಮಾಡಿದ್ದಾರೆ. ಬಹುಶಃ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು, ಒಂದು ಸೆಕ್ಷನನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸೆಕ್ಷನ್ 13ರಲ್ಲಿ, more particularly section 13 sub clause 2ನಲ್ಲಿ ಸೊ ಭಾಳ ಸ್ಪಷ್ಟವಾಗಿ ಇರ್ತಕ್ಕಂಥದ್ದು ನೋಡಿ, ಲೈಸೆನ್ಸ್ ರಹಿತ ಸೆಕ್ಷನ್ 14, ಲೈಸೆನ್ಸ್ ರಹಿತ ಮತ್ತು ನೋಂದಾಯಿತವಲ್ಲದ Micro finance ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಅಥವಾ ಸಂಸ್ಥೆಗಳು ಅಥವಾ ಲೇವಾದೇವಿದಾರರ ಮೂಲಕ ಬಲವಂತದ ಕ್ರಮದಿಂದ ಸಾಲುಗಾರನಿಗೆ ಪರಿಹಾರ ರಿಲೀಫ್ ಏನು ಅನ್ನುವಂಥದ್ದನ್ನು ಕ್ಲಾಸ್ 2ನಲ್ಲಿ ಏನಲ್ಲಿ ಅಲ್ಲಿ ಏನು ಹೇಳ್ತಾರೆ, ಈ ಪ್ರಕರಣದ ಪ್ರಾರಂಭಕ್ಕೆ ಮೊದಲು Micro finance ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಮತ್ತು ಸಂಸ್ಥೆಗಳು ಅಥವಾ ಲೇವಾದೇವಿದಾರರು ನೋಂದಾಯಿತವಲ್ಲದಿದ್ದರೆ ಮತ್ತು ಲೈಸೆನ್ಸ್ ರಹಿತವಾಗಿದ್ದರೆ ಸಾಲಗಾರರು ಪಾವತಿಸಬೇಕಾದ ಯಾವುದಾದರೂ ಬಡ್ಡಿಯ ಮೊತ್ತವಿದ್ದಲ್ಲಿ ಅದನ್ನೂ ಒಳಗೊಂಡಂತೆ ಸಮಾಜದ ದುರ್ಬಲ ವರ್ಗದವರಿಗಾಗಿ ಮುಂಗಡ ನೀಡಿದ್ದ ಪ್ರತಿಯೊಂದು ಸಾಲವನ್ನು ಸಂಪೂರ್ಣವಾಗಿ ತೀರಿಕೆಯಾಗಿದೆ ಎಂದು ಭಾವಿಸತಕ್ಕದ್ದು. ಅಂದರೆ ಈ ರಾಜ್ಯದಲ್ಲಿ ಸುಮಾರು 50,000 ಕೋಟಿ ಈ ಅನಾಥರೈಸ್ಡ್ ಏಜೆನ್ಸೀಸ್ ಇವತ್ತೇನು ಸಾಲ ಕೊಟ್ಟಿದ್ದಾರೆ, ಆ ಸಾಲ ಈ 12ನೇ ತಾರೀಕು ಫೆಬ್ರವರಿ 12ನೇ ತಾರೀಕಿನಿಂದ ಯಾರು ಅನಾಥರೈಸ್ಡ್ ಆಗಿ ಕಾನೂನಿನ ಬಾಹಿರವಾಗಿ ಹಣ ಕೊಟ್ಟಿರ್ತಕ್ಕಂಥದ್ದು, ಅದು ಅಸಲು ಇರ್ಬೋದು, ಬಡ್ಡಿ ಇರ್ಬೋದು, ಚಕ್ರ ಬಡ್ಡಿ ಇರ್ಬೋದು, ಇದು ಎಲ್ಲವನ್ನು ಸಹ ಇವತ್ತು ತೀರಿಕೆಯಾಗಿದೆ ಅಂತ ಸೊ ಡಿಸ್ಚಾರ್ಜ್ ಆಗಿದ್ದಾರೆ, ಸಾಲದಿಂದ ಋಣಮುಕ್ತರಾಗಿದ್ದಾರೆ ಅಂತೇಳಿ ಬಹುಶಃ 50 ವರ್ಷಗಳ ನಂತರ 1975ರಲ್ಲಿ ಸನ್ಮಾನ್ಯ ದೇವರಾಜ ಅರಸರವರು ಇದೇ ರೀತಿಯ ಕಾನೂನನ್ನು ಡೆಟ್ ರಿಲೀಫ್ ಆಕ್ಟ್ 1976 ಅನ್ನು ಮಾಡೋದ್ರ ಮೂಲಕ ಜನರ ಸಹಾಯಕ್ಕೆ ಅವತ್ತಿನ ಕಾಂಗ್ರೆಸ್ ಸರ್ಕಾರ ಹೋಗಿತ್ತು. ಇವತ್ತು ಸನ್ಮಾನ್ಯ Siddaramaiah ನವರು, DK Shivakumar ಅವರು ಮತ್ತು ಅವರ ಮಂತ್ರಿಮಂಡಲ ರೈತರಿಗೆ, ಬಡವರ ಸಹಾಯಕ್ಕೆ ಈ ಒಂದು ಕಾನೂನನ್ನು ಜಾರಿಗೆ ತಂದಿದ್ದಾರೆ. ನಿಜಕ್ಕೂ ಸಹ ಇದು ಅತ್ಯಂತ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಮತ್ತು ಜನಪರವಾಗಿರ್ತಕ್ಕಂಥ ಕಾನೂನು ಅನ್ನೋದನ್ನು ನಾವು ಇವತ್ತು ಪಕ್ಷದಿಂದ ಇದನ್ನು ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇವೆ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ಮತ್ತು ಸರ್ಕಾರವನ್ನು, ಮಂತ್ರಿಮಂಡಲವನ್ನು ಅಭಿನಂದಿಸ್ತೇವೆ. ರಾಜ್ಯಪಾಲರು ಅಂಕಿತವನ್ನು ಹಾಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರನ್ನು ಸಹ ಅಭಿನಂದಿಸಲಿಕ್ಕೆ ಬಯಸ್ತೇವೆ.